ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಂಗೇಶ್ ಕಾಮತ್ ಅಂತ. ನಾನು ಫೋರ್ಟಿಸ್ ಹಾಸ್ಪಿಟಲ್ಸ್ ಕನಿಂಗ್ಹ್ಯಾಮ್ ರೋಡಲ್ಲಿ additional director and senior consultant medical oncology, haematology and B M T physician ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಇವತ್ತು ನಾವು ಮಾತಾಡೋದು ವಿಷಯ LungCancer ಬಗ್ಗೆ. ಎಲ್ಲ ವೀಕ್ಷಕರಿಗೆ LungCancer ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಇರ್ಬೋದು, ಬಟ್ ನಾನು ಅದನ್ನು ನೇರವಾಗಿ ಹೇಳಕ್ಕೆ ಬಯಸ್ತೇನೆ. LungCancer ಅಂದರೆ ಏನು? ಶ್ವಾಸಕೋಶದ cancer. ಎಲ್ಲರಿಗೂ ಸ್ಮೋಕಿಂಗಿಂದನೇ LungCancer ಬರುತ್ತಾ ಅಂತ ಒಂದು ಪ್ರಶ್ನೆಗಳು ಎಲ್ಲರೂ ಕೇಳ್ತಾರೆ. LungCancer can be caused due to many other reasons ಅಂತ ಈ ವಿಡಿಯೋ ಮೂಲಕ ನಿಮಗೆ ಹೇಳಿ ಬಯಸ್ತೇನೆ. ಸ್ಮೋಕಿಂಗಿಂದ LungCancer ಬರೋದು ಎಲ್ಲರಿಗೂ ಗೊತ್ತಿದೆ, ಬಟ್ ನಿಮಗೆ ಆಶ್ಚರ್ಯವಾಗ್ಬೋದು, ಈವನ್ ಮನೆಯಲ್ಲಿ ಎಷ್ಟೋ ಹೆಂಗಸರಿಗೆ LungCancer ಬರ್ಬೋದು. ಅದಕ್ಕೆ ಕಾರಣ ಏನು? ಈಗ ನೀವು ಹಳ್ಳಿಯಲ್ಲಿ ನೋಡ್ತೀರಾ, ಈ ಮರಗಳನ್ನು ಕಡಿದು ಆ ಚಿಕ್ಕ ಚಿಕ್ಕ ಇದು ವುಡನ್ ಪೀಸಸ್ನ ಹಾಕಿ ಅದನ್ನ ಬರ್ನ್ ಮಾಡಿ ಅದ್ರ ಮೇಲೆ ಅಡುಗೆ ಮಾಡ್ತಾರೆ. ಆ ವುಡನ್ ಬರ್ನಿಂಗಿಂದ ಸ್ಮೋಕ್ ಬರುತ್ತಲ್ಲ, ಅದರಿಂದನೂ LungCancer ಆಗ್ಬೋದು. ಎಷ್ಟೋ ಹೆಂಗಸರಿಗೆ ಅವರ ಹಸ್ಬೆಂಡ್ ಇರಲಿ, ಅವರಪ್ಪ ತಂದೆ ಇರಲಿ, ಅವರು ತುಂಬ ಸ್ಮೋಕ್ ಮಾಡ್ತಾ ಇರ್ತಾರೆ. ಅವರ ಸ್ಮೋಕಿಂಗಿಂದ ಇವ್ರಿಗೆ Secondhandsmoke ಅವರು ಬ್ರೀತ್ ಮಾಡಿ ಅವ್ರಿಗೆ LungCancer ಬರ್ಬೋದು. ಕೆಲವು ಜನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅವರ ಮನೆಯನ್ನು ಮಾಡ್ಕೊಳ್ತಾರೆ. ಆ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಅವ್ರಿಗೆ ಮನೆಯನ್ನು ಅವರ ಕಂಪನೀಸ್ ಅದಕ್ಕೆ ಅಲಾಟ್ ಮಾಡ್ತಾರೆ. ಆ ಇಂಡಸ್ಟ್ರೀಸ್ ಫಂಕ್ಷನಿಂಗಿಂದ ತುಂಬ ಸ್ಮೋಕ್ ಬರುತ್ತಲ್ವಾ, ಅದರಿಂದನೂ LungCancer ಬರೋದು ಸಾಧ್ಯ ಇದೆ. ಸೊ ಅದಕ್ಕೆ ನಾವು occupational causes of LungCancer ಅಂತ ಹೇಳ್ತೀವಿ. ಅಂದರೆ ಕೆಲಸ ಮಾಡೋದು ಜಾಗದಲ್ಲಿ ಅವ್ರಿಗೆ ಎಕ್ಸ್ಪೋಷರ್ ಆಗೋದ್ರಿಂದ LungCancer ಬರುತ್ತೆ. ಇವರಿಗೆಲ್ಲ Smoking ಮಾಡಬೇಕಂತಿಲ್ಲ, ಅವರ ಆ ಪ್ರದೂಷಣೆಯಿಂದ, ಆ ಎನ್ವೈರ್ಮೆಂಟಲ್ ಪೊಲ್ಯೂಷನಿಂದನೇ ಅವ್ರಿಗೆ LungCancer ಬರ್ಬೋದು. ಎಷ್ಟೋ ಹಳ್ಳಿಗಳಲ್ಲಿ ತುಂಬ ಓಲ್ಡ್ ಮಣ್ಣಿಂದ ಮಾಡಿದ ಮನೆಗಳಿರ್ತಾವಲ್ವ, ಅದರಿಂದ ಒಂದು ರೆಡಾನ್ ಅಂತ ಒಂದು ರೇಡಿಯೋ ನ್ಯೂಕ್ಲಿಯೋಟೈಡ್ ಅಥವಾ ಒಂದು ನ್ಯೂಕ್ಲಿಯರ್ ಗ್ಯಾಸ್ ಅಂತ ಒಂದು ಎನಿಮೆ ಎಮಿನೇಟ್ ಆಗುತ್ತೆ, ಅದರಿಂದನೂ LungCancer ಬರ್ಬೋದು. ಸೊ ನಾನು ರೀಸೆಂಟಾಗಿ ಒಂದು ಪೇಷಂಟ್ ನನ್ನ ಒ ಪಿ ಡಿಯಲ್ಲಿ ನೋಡಿದೆ, ಅವರು ರೈಲ್ವೇಸಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಕೆಲವು ಜನ ರೈಲ್ವೇಸಲ್ಲಿ ಕೆಲಸ ಮಾಡ್ತಾ ಇರುವಾಗ ಅವ್ರದ್ದು ಗ್ಯಾಸ್ ಮತ್ತು ಕೆರೋಸಿನ್ ಎಕ್ಸ್ಪೋಜರ್ ತುಂಬ ಹೈ ಇರುತ್ತೆ, ಅದರಿಂದನೂ ಅವ್ರಿಗೆ ಇದು LungCancer ಬರೋ ಚಾನ್ಸು ಇನ್ಕ್ರೀಸ್ ಆಗುತ್ತೆ. ಸೊ ಕೆಲವು ಜನ ಜೆನೆಟಿಕ್ ಅಂದರೆ ಒಂದು ಮಹಿಳೆ ಅಥವಾ ಒಂದು ಗಂಡಸಿಗೆ ಅವರ ತಂದೆಗೆ ಅಥವಾ ತಾಯಿಗೆ LungCancer ಬಂದಿದ್ರೆ ಅವ್ರಿಗೆ LungCancer ಬರೋ ಚಾನ್ಸು ಹೆಚ್ಚಾಗುತ್ತೆ. So LungCancer can be caused due to various reasons and I feel that ಬರೀ Smoking ಅಂತಲ್ಲ, ತುಂಬ ಹಲವಾರು ಕಾರಣಗಳಿದ್ದಾವೆ. ಈಗ ಏನೋ ಕಾರಣದಿಂದ LungCancer ಒಂದು ಮಹಿಳೆಗೆ ಅಥವಾ ಒಂದು ಗಂಡಸರಿಗೆ ಬಂದಿದೆ ಅಂತ ಇಟ್ಕೊಳ್ಳೋಣ. ಆವಾಗ ನಮ್ಮಂಥ ಆಂಕಾಲಜಿಸ್ಟ್ ಅದನ್ನು ಹೇಗೆ ಟ್ರೀಟ್ ಮಾಡ್ತಾರಂತ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ.
ಯೂಶಲಿ ಎಲ್ಲ cancer ಥರ ನಾವು ಲಂಗ್ ಕ್ಯಾನ್ಸರ್ಗೂ ಸಹ stage one, stage two, stage three ಮತ್ತು ಸ್ಟೇಜ್ ಫೋರ್ ಅಂತ ಹೇಳ್ತೇವೆ. Stage one and stage two ಅಂದರೆ ಆ ಶ್ವಾಸಕೋಶದ ಒಳಗಡೆ ಸೀಮಿತವಾಗಿದ್ದರೆ ಅದನ್ನು ಸ್ಟೇಜ್ ಒನ್, ಸ್ಟೇಜ್ ಟು ಹೇಳ್ತೀವಿ. ಸ್ಟೇಜ್ ತ್ರೀ ಅಂದರೆ ಆ ಶ್ವಾಸಕೋಶಕ್ಕಿಂತ ಹೊರಗಡೆನೂ ಹತ್ತಿರದ ಎಲ್ಲ ಸ್ಟ್ರಕ್ಚರ್ಸ್ಗೆ ಇನ್ವಾಲ್ವ್ ಆದ್ರೂ ಅದಕ್ಕೆ ಸ್ಟೇಜ್ ತ್ರೀ ಅಂತ ಹೇಳ್ತೀವಿ. ಸ್ಟೇಜ್ ಫೋರ್ ಅಂದರೆ ಆ ನಿಮ್ಮ ಶ್ವಾಸಕೋಶದಿಂದ ಹೊರಗೆ ಬಂದು ಬೇರೆ ಆರ್ಗನ್ಸ್ ಅಂದರೆ ಲಿವರ್ಗಿರಲಿ, ಕಿಡ್ನಿಗಿರಲಿ ಅಥವಾ ಬ್ರೈನ್ಗಿರಲಿ ಅಲ್ಲಿ ಸ್ಪ್ರೆಡ್ ಆದರೆ ಅದಕ್ಕೆ ನಾವು ಸ್ಟೇಜ್ ಫೋರ್ ಅಂತ ಹೇಳ್ತೇವೆ. Usually stage one, stage two ಮತ್ತು ಅರ್ಲಿ ಸ್ಟೇಜ್ ತ್ರೀನ ನಾವು ಕ್ಯೂರಬಲ್ ಅಂತ ಹೇಳ್ತೀವಿ. ಅಂದರೆ ಅದನ್ನು ಕರೆಕ್ಟಾಗಿ ನಮ್ಮ ಆಂಕಾಲಜಿಸ್ಟ್ ಒಪಿನಿಯನ್ ಪ್ರಕಾರ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಅದನ್ನು ಕ್ಯೂರ್ ಮಾಡ್ಬೋದು. ಕ್ಯೂರ್ ಪರ್ಸೆಂಟೇಜ್ ಸ್ಟೇಜ್ ಮೇಲೆ ವೇರಿಯೇಷನ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಸ್ಟೇಜ್ ಒನ್ ಇದ್ದರೆ ಕ್ಯೂರ್ ರೇಟ್ ಹೆಚ್ಚಾಗುತ್ತೆ, ಸ್ಟೇಜ್ ಟು ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ, ಸ್ಟೇಜ್ ತ್ರೀ ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಸ್ಟೇಜ್ಗೆ ಏನಕ್ಕೆ ನಾವು ಡಿವೈಡ್ ಮಾಡ್ತೀವಿ ಅಂದರೆ ನಮ್ಮ ಟ್ರೀಟ್ಮೆಂಟ್ ಪ್ಲ್ಯಾನಿಂಗ್ ವೇರಿಯೇಷನ್ ಇರುತ್ತೆ ಮತ್ತು ಇವನ್ ಕ್ಯೂರ್ ರೇಟ್ ಸಹ ವೇರಿಯೇಷನ್ಸ್ ಇರುತ್ತೆ. ಈಗ ಯೂಶಲಿ ನಮ್ಮ ಹತ್ರ ಸ್ಟೇಜ್ ಒನ್ ಅಥವಾ ಸ್ಟೇಜ್ ಟೂ ಬಂದರೆ ಅಂಥ ಪೇಷಂಟ್ಸ್ಗೆ ನಾವು ಇಮಿಡಿಯೇಟಾಗಿ ಆಪ್ರೇಷನ್ ಮಾಡೋಕ್ಕೆ ಬಯಸ್ತೇವೆ, ಅವರಿಗೆ ಅದನ್ನು ಅಡ್ವೈಸ್ ಕೊಡ್ತೀವಿ. ಈಗ ಏನಕ್ಕೆ ಆಪ್ರೇಷನ್ ಮಾಡೋದು ಮುಖ್ಯ ಅಂದರೆ ನಾವು ಆ ಫುಲ್ ಗಂಟನ್ನು, ಆ ಶ್ವಾಸಕೋಶದಲ್ಲಿ ಅದರ ಕಂಪ್ಲೀಟ್ ಗಂಟನ್ನು ತೆಗೆದು ಅದಕ್ಕೆ ಒಂದು ಸ್ವಲ್ಪ ಸೇಫ್ ಮಾರ್ಜಿನ್ ಕೊಟ್ಟರೆ ಆವಾಗ ಆಲ್ಮೋಸ್ಟ್ ನಾವು ninety nine point nine percent ಕ್ಯಾನ್ಸರ್ನ ತೆಗ್ದಂಗಾಯಿತು. ಅದಾದಮೇಲೆ Chemotherapy ಮತ್ತು Immunotherapy ಒಟ್ಟಿಗೆ ಅದು ಸೇರಿಸಿ ಆ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಟ್ಟರೆ ಆ ಮಿಕ್ಕಿದ್ದು ಪಾಯಿಂಟ್ ಒನ್ ಪರ್ಸೆಂಟ್ ಸೆಲ್ಸ್ ಇರುತ್ತಲ್ವ, ಮತ್ತು ರಕ್ತದಲ್ಲಿ ಕೆಲವು ಅದು ಲೀಕ್ ಆಗಿರೋದು ಕೆಲವು ಕ್ಯಾ ಟ್ಯೂಮರ್ ಸೆಲ್ಸ್ ಇರುತ್ತಲ್ಲ, ಅದನ್ನೆಲ್ಲ ನಾವು ಸಾಯಿಸ್ತೀವಿ. ಅದರಿಂದ ಕ್ಯೂರ್ ಸಾಧ್ಯವಾಗುತ್ತದೆ. ಸ್ಟೇಜ್ ತ್ರೀಯಲ್ಲಿ ಕೆಲವು ಸರಿ ನಾವು ಪೇಷಂಟ್ಗೆ ಆಪ್ರೇಷನ್ ಮಾಡೋಕ್ಕಾಗತ್ತಾ ಇಲ್ವಾ ಅಂತ ನಾವು ಡಿಸೈಡ್ ಮಾಡ್ತೀವಿ. ಅದ್ರ ಮೇಲೆ ನಾವು ಡಿಸಿಷನ್ನ ತೊಗೊಳ್ತೀವಿ. ಈಗ ಆಪ್ರೇಷನ್ ಮಾಡೋಕ್ಕಾಗತ್ತಾದರೆ ಹೇಗೆ ನಾವು ಸ್ಟೇಜ್ ಒನ್, ಸ್ಟೇಜ್ ಟೂಗೆ ಟ್ರೀಟ್ ಮಾಡಿದ್ವಲ್ಲ ಆ ಥರನೇ Surgery ಮಾಡಿ ಅದಾದಮೇಲೆ Chemotherapy ಮತ್ತು ಇಮ್ಯುನೊಥೆರಪಿನ ಕೊಡ್ತೀವಿ. ಕೆಲವು ಸರಿ ಏನಾಗುತ್ತಂದರೆ ಆ ಟ್ಯೂಮರ್ ಸೈಜ್ ತುಂಬ ಹೆಚ್ಚಾಗೋದ್ರಿಂದ ನಾವು ಕಂಪ್ಲೀಟ್ ಶ್ವಾಸಕೋಶವನ್ನು ತೆಗೆಯೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾವು Radiationtherapy ಮತ್ತು Immunotherapy ಮತ್ತು Chemotherapy ನ ಸೇರಿಸಿ ಆ ಟ್ಯೂಮರ್ನ ಆದಷ್ಟು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅದಾದಮೇಲೆ ಆ ಟ್ಯೂಮರ್ನ ಇಮ್ಯುನೊಥೆರಪಿಯಲ್ಲೇ ಕಂಟ್ರೋಲ್ ಮಾಡೋಕ್ಕೆ ನೋಡ್ತೀವಿ. ಒಂದೊಂದ್ಸರಿ ಕ್ಯೂರ್ ಮಾಡೋದು ಕಷ್ಟ ಆಗುತ್ತೆ, ಬಟ್ ನಾವು ಪ್ರಯತ್ನಗಳು ಮಾಡುತ್ತೀವಿ. ಸ್ಟೇಜ್ ಫೋರಲ್ಲಿ Surgery ಗೆ ಏನು ಮೇಜರ್ ರೋಲ್ ಇಲ್ಲ, ರೇಡಿಯೇಷನ್ಗೆ ಮೇಲೆ ಏನು ರೋಲ್ ಇಲ್ಲ. ಆದಷ್ಟು ನಾವು Chemotherapy, Immunotherapy, ಟಾರ್ಗೆಟೆಡ್ ಥೆರಪಿ ಮತ್ತು ಇದೆಲ್ಲ ಕಾಂಬಿನೇಷನಿಂದ ಪೇಷಂಟ್ಸ್ನ ಎಷ್ಟು ವರ್ಷ ಬದುಕ್ಬೋದು ಅಂತ ನಾವು ಟ್ರೈ ಮಾಡ್ತೀವಿ. ನನ್ನ ಹತ್ರ ಕೆಲವು ಪೇಷಂಟ್ಸ್ ಇದ್ದಾರೆ, ಲಂಗ್ cancer ಸ್ಟೇಜ್ ಫೋರ್ ಇರೋರು, ಅವರು ಆರನೇ ಏಳನೇ ವಯಸ್ಸು ಸಹ ಈಗ ಬದುಕಿದ್ದಾರೆ. ಸೊ ಸ್ಟೇಜ್ ಫೋರ್ ಇದ್ದರೆ ಅದಕ್ಕೆ ಗಿವ್ ಅಪ್ ಮಾಡಬೇಕಂತಿಲ್ಲ, ನಾವು ಟ್ರೀಟ್ಮೆಂಟ್ ಕರೆಕ್ಟಾಗಿ ಕೊಟ್ಟರೆ ಕೆಲವು ಜನರಿಗೆ ರೆಸ್ಪಾನ್ಸ್ ಚೆನ್ನಾಗಿ ಬರುತ್ತೆ ಆ್ಯಂಡ್ ತುಂಬ ವರ್ಷಗಳನ್ನು ಇರೋಕ್ಕೆ ನಾವು ಸಾಧ್ಯ ಮಾಡಿಸ್ಬೋದು. ಸ್ಟೇಜ್ ಫೋರ್ ಕ್ಯಾನ್ಸರ್ಗೆ ಟ್ರೀಟ್ ಮಾಡಬೇಕಂತ ನಾನು ಹೇಳಿದ್ನಲ್ವ, ನಾವು Chemotherapy, Immunotherapy ಮತ್ತು ಟಾರ್ಗೆಟೆಡ್ ಥೆರಪಿ ಯೂಸ್ ಮಾಡ್ತೀವಂತ. ಆವಾಗ ಕೆಲವು ಜನ ಪ್ರಶ್ನೆ ಕೇಳ್ತಾರೆ, ಸರ್ ಸ್ಟೇಜ್ ಫೋರ್ ಕ್ಯಾನ್ಸರ್ಗೂ ನಾನು ಕ್ಯೂರ್ ಮಾಡ್ಬೋದಾ ಅಂತ ಕೇಳ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ನಾನು ಅವ್ರಿಗೆ ಹೇಳ್ತೀನಿ, Yes, it is possible in a small set of patients. ಅದು ಯಾವ ಸೆಟ್ ಆಫ್ ಪೇಷಂಟ್ಸ್ ಅಂತ ನಾನೀಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಯೂಶಲಿ ಎಲ್ಲ ಸ್ಟೇಜ್ ಫೋರ್ ಕ್ಯಾನ್ಸರ್ಸ್ಗೆ ನಾವು ಟೂ ಡಿವಿಷನ್ಸ್ ಮಾಡ್ತೀವಿ. ಒಂದು ಆಲಿಗೋಮೆಟಸ್ಟ್ಯಾಟಿಕ್ cancer ಮತ್ತು ಮಲ್ಟಿಮೆಟಸ್ಟ್ಯಾಟಿಕ್ cancer. ಈಗ ಆಲಿಗೋಮೆಟಸ್ಟ್ಯಾಟಿಕ್ cancer ಅಂದರೆ ಈಗ ಒಂದು ಟ್ಯೂಮರ್ ನಿಮ್ಮ ಶ್ವಾಸಕೋಶದಲ್ಲಿ ಬಂದಿತ್ತು, ಬಟ್ ಆ ಶ್ವಾಸಕೋಶದ ಬಿಟ್ಟು ಇನ್ನೊಂದು ಕಡೆ ಒಂದು ಅಥವಾ ಎರಡು ಮಾತ್ರ ಟ್ಯೂಮರ್ ಇದೆ. ಫಾರ್ ಎಕ್ಸಾಂಪಲ್ ಲಿವರಲ್ಲಿ ಒಂದು ಅಥವಾ ಎರಡು ಮಾತ್ರ ಇದೆ. ಅದನ್ನು ನಾವು ಆಲಿಗೋಮೆಟಸ್ಟ್ಯಾಟಿಕ್ ಅಂತ ಹೇಳ್ತೀವಿ. ಅದರ ಅರ್ಥ ಏನಂದರೆ ಸ್ಪ್ರೆಡ್ ಆಗಿದೆ, ಬಟ್ ತುಂಬ ಜಾಸ್ತಿ ಸ್ಪ್ರೆಡ್ ಆಗಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ಎಷ್ಟೋ ಪೇಷಂಟ್ಸ್ಗೆ ಕ್ಯೂರೇಟಿವ್ ಆಪ್ಷನ್ಸ್ನ ಕೊಡ್ತೀವಿ. ಅದೇ ನಾನು ಹೇಳಿದ್ನಲ್ಲ, ಸ್ಮಾಲ್ ಸೆಟ್ ಆಫ್ ಪೇಷಂಟ್ಸ್ ಇದೆ ಆಲಿಗೋಮೆಟಸ್ಟ್ಯಾಟಿಕ್ ಕ್ಯಾನ್ಸರ್ಸ್. ಸೊ ಕೆಲವು ಲಂಗ್ ಕ್ಯಾನ್ಸರ್ಸಲ್ಲಿ ನಾವೇನು ನೋಡ್ತೀವಿ ಅಂದರೆ ಇಲ್ಲಿ ಒಂದು ಐದು ಸೆಂಟಿಮೀಟರ್ ಒಂದು ಟ್ಯೂಮರ್ ಇರುತ್ತೆ, ಈ ಬೇರೆ ಶ್ವಾಸಕೋಶದಲ್ಲಿ ಇನ್ನೊಂದೊಂದು ಒಂದು ಸೆಂಟಿಮೀಟರ್ ಟ್ಯೂಮರ್ ಇರುತ್ತೆ. ಆ ಡೆಫಿನೇಷನ್ ಪ್ರಕಾರ ಅದು ಸ್ಟೇಜ್ ಫೋರೇನೇ, ಬಟ್ ಅದು ಆಲಿಗೋಮೆಟಸ್ಟ್ಯಾಟಿಕ್ ಸ್ಟೇಜ್ ಫೋರ್ ಅಂತ ಹೇಳ್ತೀವಿ. ಇದನ್ನು ನಾವು ಕ್ಯೂರೇಟಿವ್ ಇಂಟೆಂಟ್ ಅಂದರೆ ಕ್ಯೂರ್ ಮಾಡೋದು ಉದ್ದೇಶದಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಿ. ಇದಕ್ಕೆ ನಾವು ಕ್ಯೂರ್ ಮಾಡೋಕ್ಕೆ ಏನೇನು ಮಾಡಬೇಕಂತ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಾವು ಯೂಶಲಿ ಇಮ್ಯುನೊಥೆರಪಿನ ಕೊಡ್ತೀವಿ, ಮತ್ತು ಹೈ ಎಂಡ್ ರೇಡಿಯೇಷನ್, ಅದಕ್ಕೆ ನಾವು ಎಸ್ ಬಿ ಆರ್ ಟಿ ಅಂತ ಹೇಳ್ತೀವಿ. ಆ ಎಸ್ ಬಿ ಆರ್ ಟಿನ ಕೊಟ್ಟರೆ ಆ ಬೇರೆದು ಟ್ಯೂಮರ್ ಹೇಳಿದ್ನಲ್ಲ ಒಂದು ಸೆಂಟಿಮೀಟರ್ದು, ಅದನ್ನು ನಾವು ರೇಡಿಯೇಷನ್ ಮೂಲಕ ಕಂಪ್ಲೀಟಾಗಿ ಡಿಸ್ಟ್ರಾಯ್ ಮಾಡ್ಬೋದು. ಈ ಟ್ಯೂಮರ್ನ ನಾವು ಫೈವ್ ಸೆಂಟಿಮೀಟರ್ ಟ್ಯೂಮರ್ನ ಸರ್ಜರಿಯಿಂದ ತೆಗಿಬೋದು. ಒಂದೊಂದು ಸರಿ ಇವನ್ ಈ ಸ್ಪ್ರೆಡ್ ಆಗಿರೋ ಟ್ಯೂಮರ್ನ ಸರ್ಜರಿಯಿಂದ ತೆಗಿಬೋದು. So there are multiple ways of doing it, but summarise ಮಾಡೋಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ಆಲಿಗೋಮೆಟಸ್ಟ್ಯಾಟಿಕ್ ಕಡಿಮೆ ಸ್ಪ್ರೆಡ್ ಆಗಿರೋದು ಕೆಲವು ಸ್ಟೇಜ್ ಫೋರ್ ಕ್ಯಾನ್ಸರ್ಸ್ನ ನಾವು ಕ್ಯೂರ್ ಮಾಡ್ಬೋದು, ಬಟ್ ಅದನ್ನು ನಾವು ಒಂದು very well organised oncology team ಹತ್ರನೇ ಮಾಡೋದು ಸಾಧ್ಯ ಇರುತ್ತೆ. ನೀವು ಯಾವುದೋ ಒಂದು ಒಂದು ಸ್ಮಾಲ್ ಸೆಂಟರ್ ಅಥವಾ ಒಂದು ಸ್ಮಾಲ್ ಇನ್ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ಹೋದರೆ ಅವ್ರಿಗೆ ಅದನ್ನು ಎಕ್ಸ್ಪೀರಿಯನ್ಸ್ ಇರಲ್ಲ. ಸೊ ಫಾರ್ ಎಕ್ಸಾಂಪಲ್ ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಎನಿ cancer ಡಯಾಗ್ನೋಸ್ ಆದರೆ ಆ ಫಸ್ಟ್ ಟೈಮಲ್ಲೇ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡ್ತೀವಿ. ಅದಕ್ಕೆ ಮಲ್ಟಿ ಡಿಸಿಪ್ಲಿನರಿ ಟ್ಯೂಮರ್ ಬೋರ್ಡ್ ಅಂತ ಹೇಳ್ತೀವಿ, ಎಮ್ ಡಿ ಟಿ. ಇದು ಇರೋದು ಹಾಸ್ಪಿಟಲ್ಸು ತುಂಬ ಕಡಿಮೆ ನಮ್ಮ ದೇಶದಲ್ಲಿ. ಆ ಟ್ಯೂಮರ್ ಬೋರ್ಡ್ ಮೂಲಕ ನೀವು ಕ್ಯಾನ್ಸರ್ನ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ cancer ಕ್ಯೂರ್ ರೇಟ್ಸ್ ಹೆಚ್ಚಾಗುತ್ತೆ, ಕ್ಯಾನ್ಸರ್ದು ಟ್ರೀಟ್ಮೆಂಟ್ ಕಾಸ್ಟ್ ಸಹ ಕಡಿಮೆ ಆಗುತ್ತೆ, ಮತ್ತು ಸಕ್ಸಸ್ ರೇಟ್ ಸಹ ಕಂಪ್ಲೀಟ್ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಆಗುತ್ತೆ. So please remember, stage four ಇವತ್ತಿನ ಕಾಲದಲ್ಲಿ ಕ್ಯೂರ್ ಮಾಡ್ಬೋದು, ಬಟ್ ರೈಟ್ ಎಫರ್ಟ್ಸ್ನ ರೈಟ್ ಸ್ಟೆಪ್ಸ್ನ ತೊಗೊಳ್ಬೇಕು. ಲಂಗ್ ಕ್ಯಾನ್ಸರ್ಗೆ ಹೇಗೆ ಪ್ರಿವೆಂಟ್ ಮಾಡೋರು ಡಾಕ್ಟ್ರೆ ಅಂತ ಕೆಲವು ಜನ ನನಗೆ ಆನ್ಲೈನಲ್ಲಿ ಕೇಳ್ತಾರೆ, ಕೆಲವು ಜನರು ಇವನ್ ಈ ವಿಡಿಯೋ ನೋಡಿಬಿಟ್ಟು ಕೇಳ್ಬೋದು. ಅದಕ್ಕೆ ಆನ್ಸರ್ is very simple. ಎಲ್ಲ ಕಾಯಿಲೆಗೆ ಒಂದು ಪ್ರಿವೆಂಟೇಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಇರುತ್ತೆ, ಮತ್ತು ನಾನ್ ಪ್ರಿವೆಂಟೇಬಲ್ ರಿಸ್ಕ್ ಫ್ಯಾಕ್ಟರ್ ಅಂತ ಇರುತ್ತೆ. ಅದರ ಅರ್ಥ ಏನಂದರೆ, ಪ್ರಿವೆಂಟೇಬಲ್ ಅಂದರೆ ಫಾರ್ ಎಕ್ಸಾಂಪಲ್ ಈ ಪುರುಷರಿಗೆ ಅಥವಾ ಮಹಿಳೆಯರಿಗೆ LungCancer ಸ್ಮೋಕಿಂಗಿಂದ ಆಗೋದಿದ್ರೆ, ಅವರು Smoking ಮಾಡಿಲ್ಲ ಅಂದರೆ ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು. That is number one. Suppose you are a smoker, ನೀವು ತುಂಬ ವರ್ಷದಿಂದ Smoking ಮಾಡ್ತಾಯಿದ್ರೆ, ಇವತ್ತು ಈ ವಿಡಿಯೋ ನೋಡಿ ನೀವು ಸ್ಟಾಪ್ ಮಾಡಿದ್ರೆ ನಿಮ್ಮ LungCancer ಆಗೋದು ರಿಸ್ಕ್ will drop down, ಅಂದರೆ ಕಡಿಮೆ ಆಗುತ್ತೆ. So remember, there is no real actual time to quit. ನೀವು ಯಾವಾಗ ನೀವು ಅದನ್ನು ಕರೆಕ್ಟಾಗಿ ಡಿಸಿಷನ್ ತೊಗೊಳ್ತೀರೋ ಆ ಟೈಮಲ್ಲಿ ಕ್ವಿಟ್ ಮಾಡಿದ್ರೆ your chances of developing lung cancer will definitely reduce. That is the number one advice I will like to give you. ಎರಡನೇ ಅಡ್ವೈಸ್ ಅಂದರೆ, ಕೆಲವು ಜನ ಪ್ರದೂಷಣೆ ಜಾಸ್ತಿ ಇರೋದ್ ಕಡೆಗೆ ವಾಸ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಾ ಹೇಳಿದ್ನಲ್ವಾ, ಕೆಲವು ಜನರು ಫ್ಯಾಕ್ಟ್ರೀಸ್ ಹತ್ರ ವಿಲಾಸ ಮಾಡ್ಕೋತಾರೆ, ಕೆಲವು ಜನ ಕೆಲವು ಕಂಟ್ಯಾಮಿನೇಟೆಡ್ ಅಥವಾ ಪೊಲ್ಯೂಟೆಡ್ ಏರಿಯಾಸಲ್ಲಿ ವಿಲಾಸ ಮಾಡ್ತಾರೆ. So as much as you prevent the poisonous air, so ನೀವು ಅದನ್ನು ಪಾಯ್ಸನ್ನ ಎಲಿಮಿನೇಟ್ ಮಾಡಿದ್ರೆ ನಿಮ್ಮದು cancer ಆಗೋ ಚಾನ್ಸ್ ಕಡಿಮೆ ಆಗುತ್ತೆ. ಲೀವ್ cancer, ಈ ಪಾಯ್ಸನಸ್ ಏರಿಂದ ನಿಮಗೆ ಬರೀ cancer ಆಗಬೇಕಂತಿಲ್ಲ, ಲಂಗ್ ಡಿಸೀಸಸ್ ಬರ್ತವೆ, ಕ್ರಾನಿಕ್ ಆಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಥವಾ ಈ ಆಸ್ತಮಾ ಅಂತ ಹೇಳ್ತಾರಲ್ವ, ಅದು ಅಲರ್ಜಿಕ್ ಆಸ್ತಮಾ ಜಾಸ್ತಿ ಆಗುತ್ತೆ, ಅಥವಾ ಈ ಏರ್ ಇನ್ಹೇಲ್ ಮಾಡೋದ್ರಿಂದನೂ ಸಹ ಲಂಗ್ ಡಿಸೀಸ್ ಜಾಸ್ತಿ ಆಗುತ್ತೆ. ಸೊ ಇನ್ ರಿಯಾಲಿಟಿ ನೀವು ಪ್ಯೂರ್ ಏರ್ನ ಎಷ್ಟು ತೊಗೊಳ್ತೀರೋ ಅಷ್ಟೇ ನಿಮ್ಮದು LungCancer ಆಗೋ ರಿಸ್ಕ್ನ ಕಡಿಮೆ ಮಾಡ್ಬೋದು. ಈಗ ಕೆಲವು ಜನ ಇರ್ತಾರೆ, ಅವ್ರಿಗೆ ಆಲ್ರೆಡಿ ಅವರು ತುಂಬ ವರ್ಷ Smoking ಮಾಡಿರ್ತಾರೆ, ಅಥವಾ ಅವ್ರದ್ದು ಆಕ್ಯುಪೇಷನಿಂದ ಕೆಲಸದಿಂದ ಅವ್ರಿಗೆ ಎಕ್ಸ್ಪೋಜರ್ ಜಾಸ್ತಿ ಆಗಿರುತ್ತೆ. ಅಂಥ ಜನ ಏನು ಮಾಡ್ಬೋದು ಅಂತ ಕೇಳ್ಬೋದು. ಅದಕ್ಕೆ simple example and simple solution is, please make sure ನೀವು ರೆಗ್ಯುಲರ್ ಆಗಿ ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡ್ತಾಯಿರಿ. ಆ ಮಾಸ್ಟರ್ ಹೆಲ್ತ್ ಚೆಕಪ್ಪಲ್ಲಿ ಅವರು ನಿಮಗೆ ಎಕ್ಸ್ರೇನ್ ಮಾಡೋಕ್ಕೆ ಹೇಳ್ತಾರೆ. ಮತ್ತು ಇವತ್ತಿನ ಕಾಲದಲ್ಲಿ ಕೆಲವು ಸೆಂಟರ್ಸಲ್ಲಿ, ಎಲ್ಲ ಸೆಂಟರ್ಸಲ್ಲ, ಕೆಲವು ಸೆಂಟರ್ಸಲ್ಲಿ low dose chest C T scan machines ಇದ್ದಾವೆ. ಅದರಿಂದ ನೀವು ನಿಮ್ಮ ಲಂಗ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜಲ್ಲಿ ಸ್ಕ್ರೀನ್ ಮಾಡೋಕ್ಕೆ, ಡಿಟೆಕ್ಟ್ ಮಾಡೋಕ್ಕೆ ನೀವು ಪ್ರಯತ್ನ ಮಾಡ್ಬೋದು. And last but not the least, regular ಆಗಿ ಸ್ವಲ್ಪ ಒಂದು ಡಾಕ್ಟ್ರ್ ಹತ್ರ ತೋರಿಸ್ತಾ ಇರಿ. ಬರೀ ಆಂಕಾಲಜಿಸ್ಟ್ ಹತ್ರ ತೋರಿಸ್ಬೇಕಂತಿಲ್ಲ, ಫಿಸಿಷಿಯನ್ ಹತ್ರ ತೋರಿಸಿ ಅಥವಾ ಲಂಗ್ ಸ್ಪೆಷಲಿಸ್ಟ್ ಹತ್ರ ತೋರಿಸಿ. ಅವರು ನಿಮಗೆ ಕರೆಕ್ಟಾಗಿ ಎಕ್ಸಾಮಿನ್ ಮಾಡ್ತಾರೆ. ಎಕ್ಸಾಮಿನ್ ಮಾಡುವಾಗ ಕೆಲವು ನಮಗೆ ಕ್ಲೂಸ್ ಆಗೋದು ಸಿಗುತ್ತೆ. ಅದರಿಂದ ನಮ್ಗೆ ಗೊತ್ತಾಗುತ್ತೆ ನಿಮಗೆ LungCancer ಬಂದಿರ್ಬೋದಾ ಅಥವಾ ಲಂಗ್ದು ಬೇರೆ ಏನಾದರೂ ಕಾಯಿಲೆ ಬಂದಿರ್ಬೋದಾ ಅಂತ ಗೊತ್ತಾಗುತ್ತೆ. ಸೊ ಪ್ಲೀಸ್ ಮೇಕ್ ಶ್ಯೂರ್ ನೀವು ಏನಾದರೂ ನಿಮ್ಮ ಪಾಸ್ಟನ್ನು ನೀವು ಚೇಂಜ್ ಮಾಡೋಕ್ಕಾಗಲ್ಲ. ನೀವು ಮುಂಚೆ Smoking ಮಾಡಿರ್ಬೋದು ಅಥವಾ ನೀವು ಮುಂಚೆ ವಿಲಾಸ ಮಾಡೋದು ಜಾಗ ತುಂಬ ಪೊಲ್ಯೂಟೆಡ್ ಏರನ್ನು ನೀವು ಇನ್ಹೇಲ್ ಮಾಡಿರ್ಬೋದು, ಅದನ್ನೇನು ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಫ್ಯೂಚರಲ್ಲಿ ನಿಮಗೆ ಅಟ್ಲೀಸ್ಟ್ ನಿಮಗೆ LungCancer ಬೇಗ ಡಿಟೆಕ್ಟ್ ಆಗೋ ಥರ ಅಥವಾ ಪ್ರಿವೆಂಟ್ ಮಾಡೋಕ್ಕೆ ನಿಮಗೆ ತುಂಬ ಜಾಸ್ತಿ ಮನಸ್ಸಲ್ಲಿ ತಲೆ ಅಲ್ಲಿ ಓಡ್ತಾ ಇದ್ದರೆ ನೀವು ಡೆಫಿನೆಟಾಗಿ ಈ ಚೆಕಪ್ಸ್ನ ಮಾಡ್ತಾ ಇದ್ದರೆ ನಿಮ್ಮ ಲಂಗ್ ಕ್ಯಾನ್ಸರ್ನ ಅರ್ಲಿಯೆಸ್ಟ್ ಸ್ಟೇಜ್ ಅಂದರೆ ಸ್ಟೇಜ್ ಒನ್ನಲ್ಲಿ ಡಿಟೆಕ್ಟ್ ಮಾಡಿದ್ರೆ almost cure rates are very high. So ಅದರಿಂದ ನೀವು ಅದನ್ನು ಡಿಟೆಕ್ಟ್ ಮಾಡಿ ಬೇಗ ನೀವು ಕ್ಯೂರ್ ಪಡ್ಬೋದು ಅಥವಾ ನೀವು ಕ LungCancer ಅಥವಾ ಬೇರೆ ಡಿಸೀಸಸ್ನ ಕರೆಕ್ಟಾಗಿ ಟೈಮಲ್ಲಿ ಟ್ರೀಟ್ ಮಾಡ್ಬೋದು. ಈಗ ಕೆಲವು ಜನ ಪ್ರಶ್ನೆ ಕೇಳ್ತಾರೆ, Smoking ಮಾಡಿದ್ರೆ ಎಲ್ಲರಿಗೂ LungCancer ಬರುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಸಿಂಪಲ್ ಆನ್ಸರ್ ಏನಂದರೆ ಎಲ್ಲರಿಗೂ ಬರಲ್ಲ.
ಸೊ ಈಗ ನೂರು ಜನ Smoking ಮಾಡಿದ್ರೆ ಮೇ ಬಿ ಐದು ಅಥವಾ ಹತ್ತು ಜನರಿಗೆ ಬರ್ಬೋದು, ಅಥವಾ ಇವನ್ ಇಪ್ಪತ್ತು ಜನರಿಗೆ ಬರ್ಬೋದು. ಬಟ್ ಜ್ಞಾಪಕ ಇಟ್ಕೊಳ್ಳಿ, LungCancer ಬಂದಿಲ್ಲ ಅಂದರೆ ಹಾರ್ಟ್ ಡಿಸೀಸ್ ಬರ್ಬೋದು, ಅಥವಾ ಬಿ ಪಿ ಕಾಯಿಲೆ ಬರ್ಬೋದು, ಅಥವಾ ಬ್ರೈನ್ ಕಾಯಿಲೆ ಬರ್ಬೋದು, ಸ್ಟ್ರೋಕ್ ಆಗ್ಬೋದು, ಏನಾದರೂ ಆಗ್ಬೋದು. ಸೊ ಇನ್ ಜನರಲ್ ಅತಿ Smoking ಮಾಡಿದ್ರೆ ಅವ್ರಿಗೆ ಯಾವುದೋ ಒಂದು ಕಾಯಿಲೆ ಬರುತ್ತೆ. ಅದರಲ್ಲಿ LungCancer ತುಂಬ ಫೇಮಸ್ ಆಗಿಬಿಟ್ಟಿದೆ. ಯಾಕಂದರೆ LungCancer ಸ್ಮೋಕಿಂಗಿಂದಾನೇ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಬಟ್ ರಿಮೆಂಬರ್ ಒನ್ ಥಿಂಗ್, ನಮ್ಮ ದೇಶದಲ್ಲಿ lung cancer is caused by many other causes. ನಾ ಹೇಳಿದ್ನಲ್ವಾ, ಎಷ್ಟೋ ಹಳ್ಳಿಯಲ್ಲಿ ಸೌದೆ ಯೂಸ್ ಮಾಡಿ ಅಡುಗೆ ಮಾಡ್ತಾರೆ, ಆ ಒಲೆ ಅಡುಗೆ ಅಂತ ಹೇಳ್ತೀವಲ್ವ, ಅದು ಮಾಡೋದ್ರಿಂದ ತುಂಬ ಹೆಂಗಸರಿಗೆ LungCancer ಬರುತ್ತೆ. ಎಷ್ಟೋ ಜನ ನಮ್ಮ ಹತ್ರ ಹಳ್ಳಿಯಿಂದ ಬರ್ತಾರೆ, ಅವ್ರು ಹೇಳ್ತಾರೆ ನಮ್ಮ ಗಂಡಸರು ಯಾರೋ Smoking ಮಾಡಲ್ವೇ, ಆದರೆ ನನಗೆ ಯಾಕೆ cancer ಬಂದಂತ ಕೇಳ್ತಾರೆ. ಅದಕ್ಕೆ ನಾನು ಉತ್ತರ ಏನು ಕೊಡೋದಂದರೆ, ನೀವು ಆ ಒಲೆ ಅಡುಗೆ ಮಾಡೋದ್ರಿಂದನೇ ನಿಮಗೆ LungCancer ಬರೋದು ಹೈ ಚಾನ್ಸಸ್ ಇರ್ಬೋದು. ಎಷ್ಟೋ ಸಲ ಏನು ಮಾಡ್ತಾರೆ ಅಂದರೆ ಸಗಣಿಯನ್ನು ಇಟ್ಟು ಅಡಿ ಅಡುಗೆ ಮಾಡ್ತಾರೆ. ಆ ಸಗಣಿಯಿಂದ ಬರೋದೇ ಅದು ಏರ್ ಇದೆ ಅಲ್ವಾ, ಅದು ತುಂಬ ಪ್ರದೂಷಣವಾಗಿದ್ದು ಅದರಿಂದನೂ ನಿಮಗೆ LungCancer ಆಗೋದು ಚಾನ್ಸ್ ಇರುತ್ತೆ. ಸೊ ಇದನ್ನು ನೀವು ಪ್ರಿವೆಂಟ್ ಮಾಡಬೇಕಂದ್ರೆ ತುಂಬ ಇದನ್ನೆಲ್ಲ ಯೋಚನೆ ಮಾಡಬೇಕಂತಿದೆ. ನೀವು ಅದು ಹೇಳಿದ್ನಲ್ವಾ, ಪ್ಯೂರ್ ಏರ್ನ ನೀವು ಬ್ರೀತ್ ಮಾಡಬೇಕು. ಆದಷ್ಟು ನಿಮ್ಮದು ಏನಾದರೂ ಹ್ಯಾಬಿಟ್ಸ್ ಇದ್ದರೆ ಅದನ್ನು ಸ್ಟಾಪ್ ಮಾಡಬೇಕು. ಈಗ ಎಲ್ಲರೂ ಕೇಳ್ತಾರೆ, ನಮ್ಮ ದೇಶದಲ್ಲಿ LungCancer ಎಷ್ಟಿದೆ, ಎಷ್ಟು ಜನರಿಗೆ LungCancer ಬರುತ್ತೆ? ನಮ್ಮ ದೇಶದಲ್ಲಿ lung cancer is considered to be the top three or four cancers. ಅಂದರೆ ನೂರು ಕ್ಯಾನ್ಸರ್ಸ್ ಇದ್ದರೆ ನಮ್ಮ ದೇಶದಲ್ಲಿ lung cancer is seen very commonly. But lung cancer ಆಗಿದ್ದಕ್ಕೆ ನೀವು ಅದನ್ನು ಅರ್ಲಿ ಸ್ಟೇಜಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಆದರೆ almost hundred percent patients with lung cancer may die. ಯಾಕಂದರೆ ನಮ್ಮ ದೇಶದಲ್ಲಿ LungCancer ಬಂದಿರೋದು ತುಂಬ ಜಾಸ್ತಿ ಪೂವರ್ ಪೇಷಂಟ್ಸ್ಗೆ ಬರುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಪೂವರ್ ಪೇಷಂಟ್ಸ್ಗೆ ಇವತ್ತಿನ ಲೇಟೆಸ್ಟ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂಥವ್ರಿಗೆ ಲಂಗ್ ಕ್ಯಾನ್ಸರ್ದಿಂದ ಮರಣವಾಗೋದು ತುಂಬ ಜಾಸ್ತಿ. ಸೊ ಪ್ಲೀಸ್ ರಿಮೆಂಬರ್, ನೀವು ಏನಾದರೂ ಕೆಮ್ಮು ತುಂಬ ಇದ್ದರೆ, ಅಂದರೆ ಕೆಮ್ತಾನೇ ಇದ್ದರೆ, ಅಥವಾ ನಿಮಗೆ ಕೆಮ್ಮಲ್ಲಿ ರಕ್ತ ಬಂದರೆ, ಅಥವಾ ಕೆಮ್ತಾ ಕೆಮ್ತಾ ನಿಮಗೆ ತೂಕ ಕಡಿಮೆ ಆದರೆ, ಅಥವಾ ಬೇರೆ ಏನಾದರೂ ನಿಮಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದು ತೊಂದರೆಗಳು ಟ್ರೀಟ್ಮೆಂಟ್ ತೊಗೊಂಡ್ರೂ ಸರಿಯಾಗಿಲ್ಲ ಆದರೆ, ದಯವಿಟ್ಟು ಇಮಿಡಿಯೇಟಾಗಿ ಫಿಸಿಷಿಯನ್ ಮತ್ತು ಲಂಗ್ ಸ್ಪೆಷಲಿಸ್ಟ್ನ ತೋರಿಸಿದ್ರೆ ಅವರು ಲಂಗ್ ಕ್ಯಾನ್ಸರ್ನ ಅರ್ಲಿಯೆಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡ್ಬೋದು. ಪ್ರಪಂಚದಲ್ಲಿ lung cancer is considered to be one of the top three cancers. ಪ್ರಪಂಚದಲ್ಲೂ ಸಹ ಈವನ್ ಡೆವಲಪ್ಡ್ ಕಂಟ್ರೀಸಲ್ಲೂ ಲೇಟೆಸ್ಟ್ ಟ್ರೀಟ್ಮೆಂಟ್ ಕೊಟ್ಟರು ಹಲವಾರು LungCancer ಪೇಷಂಟ್ಸ್ಗೆ ನಾವು ಕ್ಯೂರ್ ಮಾಡೋಕ್ಕಾಗಲ್ಲ, ಅಂಥ ಪೇಷಂಟ್ಸ್ಗೆ ಮೃತ್ಯುವಾಗುತ್ತದೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ನೀವು ಏನು ಜ್ಞಾಪಕ ಇಟ್ಕೋಬೇಕಂದ್ರೆ, ಮೋಸ್ಟ್ ಕ್ಯಾನ್ಸರ್ಸ್ ನೀವು ಪ್ರಿವೆಂಟ್ ಮಾಡೋದು is the best. Prevent ಮಾಡೋಕ್ಕಾಗಿಲ್ಲ ಆದರೆ at least stage one and stage two ಅಲ್ಲಿ ನಾವು ಡಿಟೆಕ್ಟ್ ಮಾಡಿದ್ರೆ it is the next best. And even if by bad luck stage three or stage ಫೋರಲ್ಲಿ ಗೊತ್ತಾದರೆ ನೀವು ಲೇಟೆಸ್ಟ್ ಟ್ರೀಟ್ಮೆಂಟ್ನ ಪಡ್ಕೊಂಡ್ರೆ ಅದಕ್ಕೆ ನೀವು ಕ್ಯೂರ್ ಮಾಡೋಕ್ಕೆ ಪ್ರಯತ್ನ ಮಾಡ್ಬೋದು. Thank you very much.